ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು ಅಲ್ಲಿಗೆ ಪೊಲೀಸರು ಬರುದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾ ನಾನು ನನ್ನ ಅಷ್ಟೇ ಬರ್ಬೇಕು ಅಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅದು ಯಾವಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಇರಲಿಕ್ಕೆ ಅಂತ ಒಂದು ಇದು ನಮ್ಮ ಮುಂಬೈನವರು ಹೋಗುದು ರಾಧಾರಾತ್ರಿಯಲ್ಲಿ ಹೂವಪ್ಪ ಇದು ಸುಧೇಶ್ ಅಂತ ಹೂವಪ್ಪ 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 ಅನ್ಕೋದು అదే తాంగళు పోస్ట్ మార్టమ్మార్టమ్ బేర అదొందే మాత్ర పోలీసులు కంపౌండర్ బదు డార్క్ ಇದು ಮಾಡಿ ಅವರ ಅವ್ರಿಗೆ ಯೋಗ ಕಲಿಸ್ಬೋದು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಇಲ್ಲ ಅದು ಅದೇ ಕತೆ ಈಗ ಹೂವಪ್ಪ ಅಂತ ಇದ್ದಾರೆ ಆದ್ರೆ ನಂಗೆ ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ అసలు ముందు మాట్లాడ మే భగవంత ఆరు గట్టు తందూరు రూపాయలు ఆరు గంట డందరు కలిసి నమ్మ కలిసి ఉద్దేశ సౌజన్య విషయ అక్కడ మాట్లాడతారు కలిసి ఆరు గట్టు దుడ్డు అందరు ಬರೀ ಗೆಲುವು ಕಟ್ಟಬಲ್ಲಿ ಮಾತ್ರ ನಮಗೆ ಭಾಗ ಮಾಡಿ ನನ್ನ ಹೆಚ್ಚು ಅಷ್ಟು ಮಾಡಿ ಕುಂಗಿಸಿ ಹೋಗುವ ತನಕ ನನ್ನ ಜೊತೆಗೆ ಅಲ್ಲಿ ರಾಜೇಶ್ವರ ಅವ್ರು ಸೂಪರ್ತಾರೆ ನೇತ್ರಾವತಿ ಸೂಪರ್ತಾರೆ ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಬ್ ಗವರ್ಮೆಂಟ್ ಜಾಬ್ ಆಮೇಲೆ ಇವರಿಗೆ ಅಲ್ಲಿ ಇವರ ಇದ್ದಾರೆ ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಅಲ್ಲ ನಾವು ಹೇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೋಗ್ತೀನಿ ನಂಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವ್ರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ಬರುವಾಗ ತುಂಬಾ ಜನ ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನ ಅವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರು ಮೂಕಲ್ಲೆಲ್ಲ ರಕ್ತ ಬಂದು